lokayuktha ದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮೂಡಾ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಸಿಕ್ಕ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಇಡಿಯಲ್ಲಿ ಪ್ರಕರಣ ದಾಖಲಾದ ನಂತರದಲ್ಲಿ ಮೂಡಾಗೆ ವಾಪಸ್ ಕೊಟ್ಟಿದ್ದ 14 ಸೈಟ್ ಅನ್ನ ವಾಪಸ್ ಪಡಿಲಿಕ್ಕೆ ಮುಂದಾಗ್ತಾರಾ ಮುಖ್ಯಮಂತ್ರಿಗಳು? ಹೌದು ಅನ್ನೋ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ. ಆ 14 ಸೈಟ್ಗಳು ಕೂಡ ನನ್ನ ತಾಯಿಯವರಿಗೆ ಸೇರಿದ್ದು, ಅದನ್ನ ಹಿಂದಕ್ಕೆ ಪಡೆಯುವ ನಿರ್ಧಾರಕ್ಕೆ ಅತಿ ಶೀಘ್ರದಲ್ಲೇ ಬರುವ ಬಗ್ಗೆ ವಿಚಾರ ಮಾಡ್ತೇವೆ ಅಂತ ಹೇಳಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದ್ದಾರೆ.
ತಂದೆಯವರಾಗ್ಲಿ ನಮ್ಮ ಕುಟುಂಬದವರಾಗ್ಲಿ ಇದ್ರೊಳಗೆ ಯಾವುದೇ ಒಂದು ಕಾನೂನು ಬಾಹಿರವಾದಂತ ಕೆಲಸ ಮಾಡಿಲ್ಲ ಅಂತ ಹೇಳಿ ಮೂಡಾದವರು ಅನಧಿಕೃತವಾಗಿ ನಮ್ಮ ಜಮೀನನ್ನ ತೆಗೆದುಕೊಂಡು ಅವರು ಲೇಔಟ್ ಮಾಡಿ ನಮ್ಗೆ ತಿಳಿಸದೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಪರಿಹಾರ ರೂಪದಲ್ಲಿ ಕೊಡಬೇಕು ಅಂತ. ಅದು ಬರೀ ನಮಗ್ ಮಾತ್ರ ಅದಲ್ಲ, ಯಾರ್ಯಾರಿಗೆ ಈ ರೀತಿ ಜಮೀನ ಅವ್ರು ಅನಧಿಕೃತವಾಗಿ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಕೊಟ್ಟಿದ್ದಾರೆ. ಆದ್ರೆ ಅದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬಿಂಬಿಸಿ ಅಪಪ್ರಚಾರ ಮಾಡಿ ಮುಖ್ಯಮಂತ್ರಿಗಳ ಅವರ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡಲಾಗಿತ್ತು. ಬಟ್ ಆದ್ರೆ ಇವತ್ತು lokayuktha ದವರು ತನಿಖೆ ಮಾಡಿ ಅದ್ರೊಳಗೆ ಯಾವುದೇ ಅವರ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನ ಸಾಬೀತು ಮಾಡ್ಕೊಟ್ಟಿದ್ದಾರೆ. ಕೋರ್ಟ್ ಕೂಡ ಅದನ್ನ ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವ್ ಏನ್ ಮೊದ್ಲಿಂದಾನು ಹೇಳ್ತಿದ್ವಿ, ನ್ಯಾಯ ಸತ್ಯ ನಮ್ಮ ಪರವಾಗಿದೆ ಅಂತ, ಅದಕ್ಕೆ ಜಾಸ್ತಿ
ಮತ್ತೆ ವಾಪಸ್ ಕೇಳ್ತೀರಾ 14 ಸೈಟ್ಗಳು ಹೇಗೆ
ಪ್ರಭಾವ ಇಲ್ಲ ಅಂತ ಗೊತ್ತಾಗಿದೆ, ಕ್ಲೈಮ್ ಮಾಡ್ತೀರಾ ಸರ್?
ಒಂದ್ ನಿಮಿಷ.
ಅದನ್ನ ನಾನು ತಂದೆಯವ್ರನ್ನ ಕೇಳ್ಬೇಕು, ತಾಯಿಯವ್ರನ್ನ ಕೇಳ್ಬೇಕು. ಯಾಕೆಂತಂದ್ರೆ ಅಲ್ಟಿಮೇಟ್ಲಿ ಅದು ತಾಯಿಯವ್ರಿಗೆ ಬರ್ಬೇಕಾಗಿದ್ದು. ಹಾಗಾಗಿ ಅವ್ರು ಏನ್ ನಿರ್ಣಯ ತಗೋತಾರೆ ಅಂತ ಕೇಳ್ಬೇಕು.
ಮುಂದೆ ಬನ್ನಿ ನೀವೇ.
ಬೇಸರ ವ್ಯಕ್ತಪಡಿಸಿದ್ರು, ಸೈಟ್ ವಾಪಸ್ ಪಡೆದ್ರು.
ಹೌದು ಹೌದು, ನ್ಯಾಯವಾಗಿ ಬರ್ಬೇಕಾಗಿದ್ದನ್ನ ನ್ಯಾಯವಾಗಿ ಬರ್ಬೇಕಾಗಿದ್ದು ತೆಗೆದುಕೊಂಡಿದ್ದನ್ನೇ ಅವ್ರು ಹಗರಣ ಅಂತ ಹೇಳಿ ಬಿಂಬಿಸಿ ಸುಳ್ಳು ಹೇಳಿದ್ರು.
ಈಗ
ಸೊ ಹಾಗಾಗಿ ಅವ್ರು ಅದಕ್ಕೆ ನೊಂದು ತಂದೆಯವ್ರಿಗೆ ಅದರಿಂದ ತೊಂದರೆ ಆಗ್ಬಾರ್ದು. ಅವ್ರು 45 ವರ್ಷಗಳ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಆ ರೀತಿ ಆರೋಪ ಬಂದಿಲ್ಲ, ಭ್ರಷ್ಟಾಚಾರದ ಆರೋಪ. ಆದ್ರೆ ಅವ್ರ ಕಾರಣದಿಂದ ಬಂದಿದೆ ಅಂತ ಹೇಳಿ ಅವ್ರು ಬೇಸತ್ತು ಅದನ್ನ ವಾಪಸ್ ಕೊಟ್ಟಿದ್ರು. ಸೊ ಹೀಗಾಗಿ ಇವತ್ತು ನಾವು ಮೊದ್ಲಿಂದ ಅವ್ರು ಏನ್ ಹೇಳ್ತಿದ್ರು, ಅವರು ನಿರಪರಾಧಿಗಳು ಅಂತ ಹೇಳಿ ಅದಕ್ಕೆ ಜಯ ಸಿಕ್ಕಿದೆ. ಮುಂದೆ ಅವ್ರು ಏನು ತೀರ್ಮಾನ ಅವ್ರು
ಅಲ್ಲ,
ಈಗ ಪ್ರಭಾವ ಇಲ್ಲ ಅನ್ನೋದು
ಬಿಟ್ಟಿದ್ರು.
ತಾಯಿಯವ್ರು ಸರ್, ತಾಯಿಯವ್ರು ಖುಷಿ ಪಟ್ರೆ ಹೇಗೆ ಅಂತ.
ಗೊತ್ತಾಗಿದೆಯಲ್ಲ ಸರ್, ಎಷ್ಟು ಸಂತೋಷ ಆಗಿದೆ ಸರ್, ಖುಷಿ ಪಟ್ರ ಅಂತ ಸರ್?
ನಾನು ಆಕ್ಚುಲಿ ಬೆಳಗ್ಗೆ ಮೈಸೂರಿಗೆ ಬಂದ ಬೆಳಗಿಂದ ಬೇರೆ ಬೇರೆ ಕಾರ್ಯಕ್ರಮ.
ಇದೇ lokayuktha ದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮೂಡಾ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಸಿಕ್ಕ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಇಡಿಯಲ್ಲಿ ಪ್ರಕರಣ ದಾಖಲಾದ ನಂತರದಲ್ಲಿ ಮೂಡಾಗೆ ವಾಪಸ್ ಕೊಟ್ಟಿದ್ದ 14 ಸೈಟ್ ಅನ್ನ ವಾಪಸ್ ಪಡಿಲಿಕ್ಕೆ ಮುಂದಾಗ್ತಾರಾ ಮುಖ್ಯಮಂತ್ರಿಗಳು? ಹೌದು ಅನ್ನೋ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ. ಆ 14 ಸೈಟ್ಗಳು ಕೂಡ ನನ್ನ ತಾಯಿಯವರಿಗೆ ಸೇರಿದ್ದು, ಅದನ್ನ ಹಿಂದಕ್ಕೆ ಪಡೆಯುವ ನಿರ್ಧಾರಕ್ಕೆ ಅತಿ ಶೀಘ್ರದಲ್ಲೇ ಬರುವ ಬಗ್ಗೆ ವಿಚಾರ ಮಾಡ್ತೇವೆ ಅಂತ ಹೇಳಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದ್ದಾರೆ.
ತಂದೆಯವರಾಗ್ಲಿ ಅಥವಾ ನಮ್ಮ ಕುಟುಂಬದವರಾಗ್ಲಿ ಇದ್ರೊಳಗೆ ಯಾವುದೇ ಒಂದು ಕಾನೂನು ಬಾಹಿರವಾದಂತ ಕೆಲಸ ಮಾಡಿಲ್ಲ ಅಂತ ಹೇಳಿ. ಮುಡಾದವರು ಅನಧಿಕೃತವಾಗಿ ನಮ್ಮ ಜಮೀನನ್ನ ತೆಗೆದುಕೊಂಡು ಅವರು ಲೇಔಟ್ ಮಾಡಿ ನಮ್ಗೆ ತಿಳಿಸದೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಪರಿಹಾರ ರೂಪದಲ್ಲಿ ಕೊಡಬೇಕು ಅಂತ. ಅದು ಬರೀ ನಮಗ್ ಮಾತ್ರ ಅದಲ್ಲ, ಯಾರ್ಯಾರಿಗೆ ಈ ರೀತಿ ಜಮೀನ ಅವ್ರು ಅನಧಿಕೃತವಾಗಿ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಕೊಟ್ಟಿದ್ದಾರೆ. ಆದ್ರೆ ಅದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬಿಂಬಿಸಿ ಅಪಪ್ರಚಾರ ಮಾಡಿ ಮುಖ್ಯಮಂತ್ರಿಗಳ ಅವರ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡಲಾಗಿತ್ತು. ಬಟ್ ಆದ್ರೆ ಇವತ್ತು lokayuktha ದವರು ತನಿಖೆ ಮಾಡಿ ಅದ್ರೊಳಗೆ ಯಾವುದೇ ಅವರ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನ ಸಾಬೀತು ಮಾಡ್ಕೊಟ್ಟಿದ್ದಾರೆ. ಕೋರ್ಟ್ ಕೂಡ ಅದನ್ನ ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವ್ ಏನ್ ಮೊದ್ಲಿಂದನೂ ಹೇಳ್ತಿದ್ವಿ ನ್ಯಾಯ ಸತ್ಯ ನಮ್ಮ ಪರವಾಗಿದೆ ಅಂತ, ಅದಕ್ಕೆ ಜಯ ಸಿಕ್ಕಿದೆ.
ಮತ್ತೆ ವಾಪಸ್ ಕೇಳ್ತೀರಾ 14 ಸೈಟ್ಗಳ ಹೇಗೆ ಡಾಕ್ಟರ್?
ಸರ್, ಈಗ ಪ್ರಭಾವ ಇಲ್ಲ ಅಂತ ಗೊತ್ತಾಗಿದೆ, ಕ್ಲೈಮ್ ಮಾಡ್ತೀರಾ ಸರ್?
ಈಗ ಒಂದ್ ನಿಮಿಷ
ಅದನ್ನ ನಾನು ತಂದೆಯವ್ರನ್ನ ಕೇಳ್ಬೇಕು, ತಾಯಿಯವ್ರನ್ನ ಕೇಳ್ಬೇಕು. ಯಾಕೆಂತಂದ್ರೆ ಅಲ್ಟಿಮೇಟ್ಲಿ ಅದು ತಾಯಿಯವ್ರಿಗೆ ಬರ್ಬೇಕಾಗಿದ್ದು. ಹಾಗಾಗಿ ಅವ್ರು ಏನ್ ನಿರ್ಣಯ ತಗೋತಾರೆ ಅಂತ ಕೇಳ್ಬೇಕು.
ಮುಂದೆ ಬನ್ನಿ.
ಬೇಸರ ವ್ಯಕ್ತಪಡಿಸಿದ್ರು, ಸೈಟ್ ವಾಪಸ್ ತಗೊಂಡ್ರು.
ಹೌದು ಹೌದು ಹೌದು, ನ್ಯಾಯವಾಗಿ ಬರ್ಬೇಕಾಗಿದ್ದನ್ನ ತೆಗೆದುಕೊಂಡಿದ್ದನ್ನೇ ಅವ್ರು ಹಗರಣ ಅಂತ ಹೇಳಿ ಬಿಂಬಿಸಿ ಸುಳ್ಳು ಹೇಳಿದ್ರು.
ಈಗ
ಸೊ ಹಾಗಾಗಿ ಅವ್ರು ಅದಕ್ಕೆ ನೊಂದು ತಂದೆಯವ್ರಿಗೆ ಅದರಿಂದ ತೊಂದರೆ ಆಗ್ಬಾರ್ದು. ಅವ್ರು 45 ವರ್ಷಗಳ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಆ ರೀತಿ ಆರೋಪ ಬಂದಿಲ್ಲ, ಭ್ರಷ್ಟಾಚಾರದ ಆರೋಪ. ಆದ್ರೆ ಅವ್ರ ಕಾರಣದಿಂದ ಬಂದಿದೆ ಅಂತ ಹೇಳಿ ಅವ್ರು ಬೇಸತ್ತು ಅದನ್ನ ವಾಪಸ್ ಕೊಟ್ಟಿದ್ರು. ಸೊ ಹೀಗಾಗಿ ಇವತ್ತು ನಾವು ಮೊದ್ಲಿಂದ ಅವ್ರು ಏನ್ ಹೇಳ್ತಿದ್ರು, ಅವರು ನಿರಪರಾಧಿಗಳು ಅಂತ ಹೇಳಿ ಅದಕ್ಕೆ ಜಯ ಸಿಕ್ಕಿದೆ. ಮುಂದೆ ಅವ್ರು ಏನು ತೀರ್ಮಾನ
ಅಲ್ಲ,
ಈಗ ಪ್ರಭಾವ ಇಲ್ಲ ಅನ್ನೋದು
ಅವ್ರು ಬಿಟ್ಟಿದ್ರು.
ತಾಯಿಯವ್ರು ಸರ್,
ಗೊತ್ತಾಗಿದೆಯಲ್ಲ ಸರ್, ಎಷ್ಟು ಸಂತಸ ಆಗಿದೆ ಸರ್, ಅವರು
ತಾಯಿಯವ್ರು ಖುಷಿ ಪಟ್ರೆ ಹೇಗೆ ಅಂತ?
ನಾನು ಆಕ್ಚುಲಿ ಬೆಳಗ್ಗೆ ಮೈಸೂರಿಗೆ ಬಂದ ಬೆಳಗಿಂದ ಬೇರೆ ಬೇರೆ ಕಾರ್ಯಕ್ರಮ.
ಖುಷಿ ಪಟ್ರ ಅಂತ ಸರ್.
ಇದೇ lokayuktha ದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮೂಡಾ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಸಿಕ್ಕ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಇಡಿಯಲ್ಲಿ ಪ್ರಕರಣ ದಾಖಲಾದ ನಂತರದಲ್ಲಿ ಮೂಡಾಗೆ ವಾಪಸ್ ಕೊಟ್ಟಿದ್ದ 14 ಸೈಟ್ ಅನ್ನ ವಾಪಸ್ ಪಡಿಲಿಕ್ಕೆ ಮುಂದಾಗ್ತಾರಾ ಮುಖ್ಯಮಂತ್ರಿಗಳು? ಹೌದು ಅನ್ನೋ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ. ಆ 14 ಸೈಟ್ಗಳು ಕೂಡ ನನ್ನ ತಾಯಿಯವರಿಗೆ ಸೇರಿದ್ದು, ಅದನ್ನ ಹಿಂದಕ್ಕೆ ಪಡೆಯುವ ನಿರ್ಧಾರಕ್ಕೆ ಅತಿ ಶೀಘ್ರದಲ್ಲೇ ಬರುವ ಬಗ್ಗೆ ವಿಚಾರ ಮಾಡ್ತೇವೆ ಅಂತ ಹೇಳಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದ್ದಾರೆ.
ತಂದೆಯವರಾಗ್ಲಿ ಅಥವಾ ನಮ್ಮ ಕುಟುಂಬದವರಾಗ್ಲಿ ಇದ್ರೊಳಗೆ ಯಾವುದೇ ಒಂದು ಕಾನೂನು ಬಾಹಿರವಾದಂತ ಕೆಲಸ ಮಾಡಿಲ್ಲ ಅಂತ ಹೇಳಿ. ಮುಡಾದವರು ಅನಧಿಕೃತವಾಗಿ ನಮ್ಮ ಜಮೀನನ್ನ ತೆಗೆದುಕೊಂಡು ಅವರು ಲೇಔಟ್ ಮಾಡಿ ನಮ್ಗೆ ತಿಳಿಸದೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಪರಿಹಾರ ರೂಪದಲ್ಲಿ ಕೊಡಬೇಕು ಅಂತ. ಅದು ಬರೀ ನಮಗ್ ಮಾತ್ರ ಅದಲ್ಲ, ಯಾರ್ಯಾರಿಗೆ ಈ ರೀತಿ ಜಮೀನ ಅವ್ರು ಅನಧಿಕೃತವಾಗಿ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಕೊಟ್ಟಿದ್ದಾರೆ. ಆದ್ರೆ ಅದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬಿಂಬಿಸಿ ಅಪಪ್ರಚಾರ ಮಾಡಿ ಮುಖ್ಯಮಂತ್ರಿಗಳ ಅವರ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡಲಾಗಿತ್ತು. ಬಟ್ ಆದ್ರೆ ಇವತ್ತು lokayuktha ದವರು ತನಿಖೆ ಮಾಡಿ ಅದ್ರೊಳಗೆ ಯಾವುದೇ ಅವರ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನ ಸಾಬೀತು ಮಾಡ್ಕೊಟ್ಟಿದ್ದಾರೆ. ಕೋರ್ಟ್ ಕೂಡ ಅದನ್ನ ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವ್ ಏನ್ ಮೊದ್ಲಿಂದನೂ ಹೇಳ್ತಿದ್ವಿ ನ್ಯಾಯ ಸತ್ಯ ನಮ್ಮ ಪರವಾಗಿದೆ ಅಂತ, ಅದಕ್ಕೆ ಜಯ ಸಿಕ್ಕಿದೆ.
ಮತ್ತೆ ವಾಪಸ್ ಕೇಳ್ತೀರಾ 14 ಸೈಟ್ಗಳ ಹೇಗೆ ಡಾಕ್ಟರ್?
ಸರ್, ಈಗ ಪ್ರಭಾವ ಇಲ್ಲ ಅಂತ ಗೊತ್ತಾಗಿದೆ, ಕ್ಲೇಮ್ ಮಾಡ್ತೀರಾ ಸರ್?
ಅದನ್ನ ನಾನು ತಂದೆಯವ್ರನ್ನ ಕೇಳ್ಬೇಕು, ತಾಯಿಯವ್ರನ್ನ ಕೇಳ್ಬೇಕು. ಯಾಕೆಂತಂದ್ರೆ ಅಲ್ಟಿಮೇಟ್ಲಿ ಅದು ತಾಯಿಯವ್ರಿಗೆ ಬರ್ಬೇಕಾಗಿದ್ದು. ಹಾಗಾಗಿ ಅವ್ರು ಏನ್ ನಿರ್ಣಯ ತಗೋತಾರೆ ಅಂತ ಕೇಳ್ಬೇಕು.
ಬೇಸರ ವ್ಯಕ್ತಪಡಿಸಿದ್ರು, ಸೈಟ್ ವಾಪಸ್ ತಗೊಂಡು ಈಗ
ಹೌದು ಹೌದು, ಅವ್ರು ನ್ಯಾಯವಾಗಿ ಬರ್ಬೇಕಾಗಿದ್ದನ್ನ ತೆಗೆದುಕೊಂಡಿದ್ದನ್ನೇ ಅವ್ರು ಹಗರಣ ಅಂತ ಹೇಳಿ ಬಿಂಬಿಸಿ ಸುಳ್ಳು ಹೇಳಿದ್ರು. ಸೊ ಹಾಗಾಗಿ ಅವ್ರು ಅದಕ್ಕೆ ನೊಂದು ತಂದೆಯವ್ರಿಗೆ ಅದರಿಂದ ತೊಂದರೆ ಆಗ್ಬಾರ್ದು. ಅವ್ರು 45 ವರ್ಷಗಳ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಆ ರೀತಿ ಆರೋಪ ಬಂದಿಲ್ಲ, ಭ್ರಷ್ಟಾಚಾರದ ಆರೋಪ. ಆದ್ರೆ ಅವ್ರ ಕಾರಣದಿಂದ ಬಂದಿದೆ ಅಂತ ಹೇಳಿ ಅವ್ರು ಬೇಸತ್ತು ಅದನ್ನ ವಾಪಸ್ ಕೊಟ್ಟಿದ್ರು. ಸೊ ಹೀಗಾಗಿ ಇವತ್ತು ನಾವು ಮೊದಲಿಂದ ಅವ್ರು ಏನ್ ಹೇಳ್ತಿದ್ರು, ಅವರು ನಿರಪರಾಧಿಗಳು ಅಂತ ಹೇಳಿ ಅದಕ್ಕೆ ಜಯ ಸಿಕ್ಕಿದೆ. ಮುಂದೆ ಅವ್ರು ಏನು ತೀರ್ಮಾನ ಅಂತಾರೆ
ಅಲ್ಲ,
ಈಗ ಪ್ರಭಾವ ಇಲ್ಲ ಅನ್ನೋದು
ಅವ್ರು ಬಿಟ್ಟಿದ್ರು.
ತಾಯಿಯವ್ರು ಸರ್,
ಗೊತ್ತಾಗಿದೆಯಲ್ಲ ಸರ್, ಎಷ್ಟು ಸಂತಸ ಆಗಿದೆ ಸರ್, ಅವರು
ತಾಯಿಯವ್ರು ಖುಷಿ ಪಟ್ರೆ ಹೇಗೆ ಅಂತ?
ನಾನು ಆಕ್ಚುಲಿ ಬೆಳಗ್ಗೆ ಮೈಸೂರಿಗೆ ಬಂದ ಬೆಳಗಿಂದ ಬೇರೆ ಬೇರೆ ಕಾರ್ಯಕ್ರಮ.
ಖುಷಿ ಪಟ್ರ ಅಂತ ಸರ್.
ಇದೇ lokayuktha ದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈ ಮೂಡಾ ಪ್ರಕರಣದಲ್ಲಿ ಕ್ಲೀನ್ ಚಿಟ್ ಸಿಕ್ಕ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಇಡಿಯಲ್ಲಿ ಪ್ರಕರಣ ದಾಖಲಾದ ನಂತರದಲ್ಲಿ ಮೂಡಾಗೆ ವಾಪಸ್ ಕೊಟ್ಟಿದ್ದ 14 ಸೈಟ್ ಅನ್ನ ವಾಪಸ್ ಪಡಿಲಿಕ್ಕೆ ಮುಂದಾಗ್ತಾರಾ ಮುಖ್ಯಮಂತ್ರಿಗಳು? ಹೌದು ಅನ್ನೋ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ. ಆ 14 ಸೈಟ್ಗಳು ಕೂಡ ನನ್ನ ತಾಯಿಯವರಿಗೆ ಸೇರಿದ್ದು, ಅದನ್ನ ಹಿಂದಕ್ಕೆ ಪಡೆಯುವ ನಿರ್ಧಾರಕ್ಕೆ ಅತಿ ಶೀಘ್ರದಲ್ಲೇ ಬರುವ ಬಗ್ಗೆ ವಿಚಾರ ಮಾಡ್ತೇವೆ ಅಂತ ಹೇಳಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿದ್ದಾರೆ.
ತಂದೆಯವರಾಗ್ಲಿ ನಮ್ಮ ಕುಟುಂಬದವರಾಗ್ಲಿ ಇದ್ರೊಳಗೆ ಯಾವುದೇ ಒಂದು ಕಾನೂನು ಬಾಹಿರವಾದಂತ ಕೆಲಸ ಮಾಡಿಲ್ಲ ಅಂತ ಹೇಳಿ ಮೂಡಾದವರು ಅನಧಿಕೃತವಾಗಿ ನಮ್ಮ ಜಮೀನನ್ನ ತೆಗೆದುಕೊಂಡು ಅವರು ಲೇಔಟ್ ಮಾಡಿ ನಮ್ಗೆ ತಿಳಿಸದೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಪರಿಹಾರ ರೂಪದಲ್ಲಿ ಕೊಡ್ಬೇಕು ಅಂತ. ಅದು ಬರೀ ನಮಗ್ ಮಾತ್ರ ಅದಲ್ಲ, ಯಾರ್ಯಾರಿಗೆ ಈ ರೀತಿ ಜಮೀನ ಅವ್ರು ಅನಧಿಕೃತವಾಗಿ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಕೊಟ್ಟಿದ್ದಾರೆ. ಆದ್ರೆ ಅದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬಿಂಬಿಸಿ ಅಪಪ್ರಚಾರ ಮಾಡಿ ಮುಖ್ಯಮಂತ್ರಿಗಳ ಅವರ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡಲಾಗಿತ್ತು. ಬಟ್ ಆದ್ರೆ ಇವತ್ತು lokayuktha ದವರು ತನಿಖೆ ಮಾಡಿ ಅದ್ರೊಳಗೆ ಯಾವುದೇ ಅವರ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನ ಸಾಬೀತು ಮಾಡ್ಕೊಟ್ಟಿದ್ದಾರೆ. ಕೋರ್ಟ್ ಕೂಡ ಅದನ್ನ ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವ್ ಏನ್ ಮೊದಲಿಂದನೂ ಹೇಳ್ತಿದ್ವಿ ನ್ಯಾಯ ಸತ್ಯ ನಮ್ಮ ಪರವಾಗಿದೆ ಅಂತ, ಅದಕ್ಕೆ ಜಯ ಸಿಕ್ಕಿದೆ.
ಮತ್ತೆ ವಾಪಸ್ ಕೇಳ್ತೀರಾ 14 ಸೈಟ್ಗಳ ಹೇಗೆ ಅಂತ ಜವಾಬ್ದಾರಿ ಈಗ?
ಸರ್, ಈಗ ಪ್ರಭಾವ ಇಲ್ಲ ಅಂತ ಗೊತ್ತಾಗಿದೆ, ಕ್ಲೇಮ್ ಮಾಡ್ತೀರಾ ಸರ್?
ಒಂದ್ ನಿಮಿಷ.
ಅದನ್ನ ನಾನು ತಂದೆಯವ್ರನ್ನ ಕೇಳ್ಬೇಕು, ತಾಯಿಯವ್ರನ್ನ.